ಭವ್ಯ ನರಸಿಂಹಮೂರ್ತಿ ಅನ್ನುವ ಕನ್ನಡಿಗ ಹೆಣ್ಣುಮಗಳೊಬ್ಬಳು ಸೇನೆ ಸೇರಿದ್ದಾರೆ. ಅದು ಕೂಡ ಟೆರಿಟೋರಿಯಲ್ ಆರ್ಮಿ, ಅಂದರೆ ಪ್ರಾದೇಶಿಕ ಸೈನ್ಯ ಎಂದು ಗುರುತಿಸಿಕೊಂಡಿರುವ ಸೇನೆಯ ವಿಭಾಗದಲ್ಲಿ ಅವರು ಸೇನಾಧಿಕಾರಿಯಾಗಿ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಹಾಗೆ ನೋಡಿದರೆ ಇದೇನು ಫುಲ್ ಟೈಮ್ ಆಗಿ ಸೇನೆಯಲ್ಲಿ ದುಡಿಯುವ ಕಾರ್ಯವಲ್ಲ. ಸೇನೆ ಯಾವಾಗ ನಿಮ್ಮ ಸೇವೆ ಅಗತ್ಯವೆಂದು ಕರೆಯುತ್ತದೋ ಆವಾಗ ಹೋಗಿ ಕರ್ತವ್ಯವನ್ನು ನಿಭಾಯಿಸಬೇಕು. ಈ ಟೆರಿಟೋರಿಯಲ್ ಆರ್ಮಿಗೆ ಅದರದ್ದೇ ಆದ ನೀತಿ, ನಿಯಮ, ರೀತಿ ರಿವಾಜುಗಳಿದೆ. ಇದೀಗ ಭವ್ಯ ನರಸಿಂಹಮೂರ್ತಿಯವರು ಸೇನೆಗೆ ಸೇರಿದ್ದಾರೆ ಅನ್ನುವ ಸುದ್ದಿ ಎಲ್ಲರೂ ಖುಷಿ ಪಡಬೇಕಾಗಿತ್ತು. ಆದರೆ ಒಂದು ವರ್ಗ ಮಾತ್ರ ಅದೆಷ್ಟು ಅಸೂಯೆಯಿಂದ, ಹೊಟ್ಟೆ ಕಿಚ್ಚಿನಿಂದ ಬಳಲುತ್ತಿದೆ ಅನ್ನುವುದು ಮಾತ್ರ ದುರಂತ. ಭವ್ಯ ನರಸಿಂಹಮೂರ್ತಿಯವರು ಸೇನೆಗೆ ಸೇರಿದ್ದಾರೆ ಅನ್ನುವ ಕುರಿತಂತೆ ಹಲವಾರು ಮಾಧ್ಯಮಗಳು ಸುದ್ದಿಯನ್ನು ಪ್ರಕಟಿಸಿದೆ. ಈ ಸುದ್ದಿಗೆ ಬಂದಿರುವ ಕಮೆಂಟ್ಗಳನ್ನು ನೋಡಿದರೆ ನಮ್ಮೊಳಗೆ ಇಷ್ಟೊಂದು ದ್ವೇಷ ಇದೆಯೇ ಅನ್ನುವಂಥದ್ದು ಅಚ್ಚರಿ ಹುಟ್ಟಿಸುವಂತಿದೆ. ಆದರೆ ಈ ದ್ವೇಷದ ಕಮೆಂಟ್ಗಳನ್ನು ಹಾಕಿದವರು ಯಾರು ಅನ್ನೋದನ್ನು ಸೂಕ್ಷ್ಮವಾಗಿ ನೋಡಿದರೆ ಅವರೆಲ್ಲರೂ ಕೂಡ ಬೆಳಗ್ಗೆ ಎದ್ದರೆ ದೇಶದ ಬಗ್ಗೆ ಮಾತನಾಡುವ ಮಂದಿ. ದೇಶಾಭಿಮಾನ, ರಾಷ್ಟ್ರಪ್ರೇಮದ ಬಗ್ಗೆ ಗಂಟೆ ಗಟ್ಟಲೆ ಭಾಷಣವನ್ನು ಹೊಡೆಯಬಲ್ಲವರು. ಹಾಗಾದರೆ ಭವ್ಯ ನರಸಿಂಹಮೂರ್ತಿಯವರು ಸೇನೆಗೆ ಸೇರಿದ್ದು ತಪ್ಪೇ? ಖಂಡಿತ ತಪ್ಪಲ್ಲ. ಅವರು ಕಾಂಗ್ರೆಸ್ನಲ್ಲಿ ಇದ್ದುಕೊಂಡು ಕಾಂಗ್ರೆಸ್ಸಿನ ಕಾರ್ಯಕರ್ತೆಯಾಗಿ, ಕಾಂಗ್ರೆಸ್ಸಿನ ನಾಯಕಿಯಾಗಿ, ಕಾಂಗ್ರೆಸ್ಸಿನ ವಕ್ತಾರರಾಗಿ ಸೇವೆ ಸಲ್ಲಿಸಿದ ಕಾರಣಕ್ಕಾಗಿ ಅವರು ಸೇನೆಗೆ ಸೇರಿದ್ದು ತಪ್ಪು ಅನ್ನುವಂಥದ್ದು ಈ ಕಮೆಂಟ್ ಶೂರರ ಅಭಿಪ್ರಾಯ. ಆದರೆ ಈ ಕಮೆಂಟ್ ಶೂರರಿಗೆ ಗೊತ್ತಿಲ್ಲ, ಹೀಗೆ ಟೆರಿಟೋರಿಯಲ್ ಆರ್ಮಿಗೆ ಸೇರಬೇಕಾದ್ರೆ ಅದೆಷ್ಟು ಕಷ್ಟ ಇದೆ, ಆ ಪರೀಕ್ಷೆ ಅನ್ನುವಂಥದ್ದು ಎಷ್ಟು ಕಠಿಣವಾಗಿರ್ತದೆ ಅನ್ನುವಂಥದ್ದು ಇವರಿಗೆ ಅರಿವಿಲ್ಲ. ಹಾಗಿದ್ದರೂ ಕೂಡ ಭವ್ಯ ನರಸಿಂಹಮೂರ್ತಿಯವರು ಈ ಸೇನೆಯ ಎಕ್ಸಾಮನ್ನು ಪಾಸ್ ಮಾಡಿದ್ದಾರೆ ಅಂದರೆ ಹೆಮ್ಮೆ ಪಡಬೇಕು. ಅಷ್ಟು ಮಾತ್ರವಲ್ಲದೆ ನಮ್ಮನೆಯ ಹೆಣ್ಣು ಮಕ್ಕಳಿಗೂ ಕೂಡ ಭವ್ಯ ನರಸಿಂಹಮೂರ್ತಿಯವರು ಪ್ರೇರಣೆಯಾಗಬೇಕು. ಆದರೆ ಹಾಗಾಗಲಿಲ್ಲ ಅನ್ನುವಂಥದ್ದು ಮಾತ್ರ ವಿಪರ್ಯಾಸ. ಕಾಂಗ್ರೆಸ್ಸಿನ ನಾಯಕಿಯೊಬ್ಬರು ಸೇನೆಗೆ ಸೇರಿದ್ದಾರೆ ಅಂದ ತಕ್ಷಣ ಈ ರೀತಿಯ ಹೊಟ್ಟೆಕಿಚ್ಚು, ಈ ರೀತಿ ಅಸೂಯೆಯ ಕಮೆಂಟ್ಗಳು, ದ್ವೇಷದ ಪ್ರಕಟಣೆಗಳು ಹೊರಬೀಳುತ್ತಿರುವುದು ಈ ದೇಶಕ್ಕೆ ಮಾರಕ ಅನ್ನುವಂಥದ್ದು ಸ್ಪಷ್ಟ. ಎಲ್ಲರಿಗೂ ಕೂಡ ಅವರದ್ದೇ ಆದ ಸಿದ್ಧಾಂತಗಳಿದ್ದಾವೆ. ಅಷ್ಟು ಮಾತ್ರವಲ್ಲದೆ ಪರಸ್ಪರ ಸಿದ್ಧಾಂತಗಳಲ್ಲಿ ವೈರುಧ್ಯಗಳು ಕೂಡ ಇರುತ್ತವೆ. ಹಾಗೆಂದ ಮಾತ್ರಕ್ಕೆ ಯಾರಲ್ಲೂ ಕೂಡ ದೇಶಪ್ರೇಮ ಅನ್ನುವಂಥದ್ದು ಕಡಿಮೆಯಾಗೋದಿಲ್ಲ. ಹಾಗಾದರೆ ಈ ಟೆರಿಟೋರಿಯಲ್ ಆರ್ಮಿಗೆ ಸೇರಿದ ಮೊದಲ ರಾಜಕಾರಣಿ ಏನಲ್ಲ ಈ ಭವ್ಯ ನರಸಿಂಹಮೂರ್ತಿ. ಈ ಹಿಂದೆ, ಅಂದರೆ ಹಿಂದೆ ಕೇಂದ್ರದ ಸಚಿವರಾಗಿದ್ದಂತಹ ಅನುರಾಗ್ ಸಿಂಗ್ ಠಾಕೂರ್ ಅವರು ಇದೇ ಸೇನೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಪರೀಕ್ಷೆಗಳನ್ನು ಬರೆದು, ಅದಕ್ಕೆ ಸಂಬಂಧಪಟ್ಟಂತಹ ಸಂದರ್ಶನಗಳನ್ನು ಎದುರಿಸಿ ಅವರು ಸೇನೆಯ ಸೇವೆಗೆ ಹಾಜರಾಗಿದ್ದಾರೆ. ಇದಕ್ಕೂ ಮುಂಚೆ ಅಭಿನವ್ ಬಿಂದ್ರಾ, ನಟ ಮೋಹನ್ ಲಾಲ್, ಕ್ರಿಕೆಟಿಗ ಕಪಿಲ್ ದೇವ್, ಕ್ರಿಕೆಟಿಗ ಮಹೇಂದ್ರ ಸಿಂಗ್ ಧೋನಿ, ಸಚಿನ್ ಪೈಲಟ್, ಹೀಗೆ ಅನೇಕ ಸೆಲೆಬ್ರಿಟಿಗಳು ಕೂಡ ಇದೇ ಸೇನೆಯ ಭಾಗವಾಗಿದ್ದಾರೆ. ಟೆರಿಟೋರಿಯಲ್ ಆರ್ಮಿ ಸೇರಿದ ತಕ್ಷಣ ಅವರ ಸಿದ್ಧಾಂತಗಳಿಗೆ ಅವರು ತಿಲಾಂಜಲಿಯನ್ನು ಇಡಬೇಕು, ಯಾವುದೇ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಿಲ್ಲ ಅನ್ನುವ ನಿಯಮಗಳಿಲ್ಲ. ಅವೆಲ್ಲವನ್ನ ಪಾಲಿಸೋದಕ್ಕೆ ಅವರು ಸರ್ವ ಸ್ವತಂತ್ರರಿದ್ದಾರೆ. ಅಲ್ಲಿ ಇರುವಂಥದ್ದು ಒಂದೇ ಅಂಶ, ಸೇನೆ ಕರೆದಾಗ ನೀವು ಸೇವೆಗೆ ಹಾಜರಾಗಬೇಕು ಅಂತ. ಹೀಗಿರುವಾಗ ಭವ್ಯ ನರಸಿಂಹಮೂರ್ತಿಯವರು ಸೇನೆಗೆ ಸೇರಿರುವುದರಲ್ಲಿ ತಪ್ಪೇನಿದೆ? ಹಾಗಂತ ಈ ಸುದ್ದಿಯ ಕೆಳಗಡೆ ಇನ್ನೂ ನೀವು ಕೆಟ್ಟ ಕಮೆಂಟ್ಗಳನ್ನು ಹಾಕಿದರೆ ಯಾವುದೇ ಮುಲಾಜಿಲ್ಲದೆ ಅದನ್ನು ಡಿಲೀಟ್ ಮಾಡ್ತೀವಿ.